ಈ ಕೋಡಿಗೆ ಆಪತ್ತು ಬಂದೈತಿ, ನರಮೇಧ ನಡೀತೈತಿ.
ನಮ್ ಕಾಡನ್ ಕಾಪಾಡೋರು ಯಾರು ಇಲ್ವಾ?
ಅದನ ಕೋಡಿಗೆ ಕಾವಲ್ಗಾರನಾಗಿ ಮೃತ್ಯು ಜೊತೆ ಆಟ ಆಡೋ ಮೃತ್ಯುಂಜಯ ಅದನ.
ಅಂಬಾರಿ ಮೇಲೆ ತಾಯಿ ಚಾಮುಂಡೇಶ್ವರಿನ ಹೊತ್ತು ಮೆರೆಸೋ ಅರ್ಜುನ ಕಂಡ್ಲೆ ಇವನು.
ತಾಯಿ, ಅವನ್ ಕೊಟ್ಟಿರೋ ಪ್ರಾಣ ಭಿಕ್ಷೆಯಲ್ಲಿ ಬದುಕ್ಬೇಡ.
ಕಣ್ಣಲ್ಲಿ ಪ್ರಶ್ನೆ ಮಾಡಿ ಈಗ ಮುತ್ತು ಕೇಳ್ತೀಯಾ?
ಏಯ್, ಏನೇ ಮಾಡ್ತಿದ್ಯಾ?
ನಾಚ್ಕೊಂಡ್ರೆ ಮಕ್ಳಾತದ, ನಾಚಿಕೆ ಬಿಟ್ರೇನೆ ಎಲ್ಲ ಆಗೋದು.
ಅರ್ಜುನನ್ ಕೂಡ ಬಾಲ ಬರೋದೇನೋ ಸರಿ, ಬಾಲನ್ ಕೂಡ ಮತ್ತೊಂದ್ ಬಾಲ ಬರಕತೈತಿ.
ಆ ಜಡಿ ನೋಡು, ಅವನ್ ಹೆಂಗವನೆ ಹಂಗೆ ಬೆಳ್ಸವನೆ. ಎಣ್ಣ ಬಾಳೆ ಹಣ್ಣ.
ನನ್ನ ಫೇವರ್ ಆಗಿ ಹಣೆ ಬರಹ ಬರೆಯೋನು ನಾನೇ, ಬರಹದಲ್ಲಿ ತಪ್ಪಿದ್ರೆ ನಾಶ ಮಾಡೋನು ನಾನೇ. ನನ್ನ ಕೊಲ್ಲೋಕೆ ಚಕ್ರವ್ಯೂಹ ನಿರ್ಮಿಸಿದನಾ?
ಕಾಯೋ ಸ್ಟ್ರೆಂತ್ಗಿಂತ ಕೊಲ್ಲೋ ಸ್ಟ್ರೆಂತ್ ಜಾಸ್ತಿ ಇದೆ ಸರ್. ಸೂತ್ರ ಹಿಡ್ದಿರೋ ಸೂತ್ರಧಾರ ಎಲ್ಲೇ ಇದ್ರು ಆ ಸೂತ್ರಗಳನ್ನ ಒಂದೊಂದಾಗಿ ಬಿಡಿಸಿ ಆ ಸೂತ್ರಧಾರದಿಂದ ಲಗ್ಗ ಹೊಸದು ನೇಣುಗಂಬಕ್ಕೇರಿಸ್ತೀನಿ.
ಅವನ್ ಕತೆಗೆ ನಾನೇ ಅಂತ್ಯ ಹಾಡ್ತೀನಿ. ನನ್ ಗುರಿ ರಾಜನ್ ಸಾಬೆ ಆಗಿದ್ರ ಸಾವಿರ ಸೈನಿಕರು ಇದ್ರು ರಾಜನೇ ಸಾಯ್ತಾನ.
ನೀನು ನನ್ ಮೊದಲನೇ ಮಗ ಆದ್ರೆ ಇವನು ನನ್ ಎರಡನೇ ಮಗ.
ವಾರದ ಕತೆ ಸಾಧಕರ ಜೊತೆ ನಮ್ಮೊಟ್ಟಿಗಿದ್ದಾರೆ ನಮ್ಮ ಕೆ ಆರ್ ನಗರ ತಾಲೂಕಿನ ಕಾಮನಹಳ್ಳಿ ಗ್ರಾಮದ ರವಿಶಂಕರ್ ನಾಗ್ ಅವರು. ಇವರು ಕನ್ನಡ ಚಿತ್ರರಂಗದಲ್ಲಿ ಒಂದು ಪುಟ್ಟ ಹೆಜ್ಜೆಯನ್ನು ಹಾಕಿ ಇವತ್ತು ಬಹುದೊಡ್ಡ ಒಂದು ಸಿನಿಮಾವನ್ನ ಕತೆ, ಚಿತ್ರಕಥೆ, ಸಾಹಿತ್ಯ, ಸಂಭಾಷಣೆ, ನಿರ್ದೇಶನವನ್ನ ಮಾಡಿ ಜನವರಿ ಮೂವತ್ತನೇ ತಾರೀಕೆ ಆ ಸಿನಿಮಾವನ್ನ ರಿಲೀಸ್ ಮಾಡೋಕೆ ಮುಂದಾಗಿದ್ದಾರೆ. ಸಿನಿಮಾದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ಳಿಕ್ಕೆ ಇವತ್ತು ನಮ್ಮ ಆರ್ ಬಿ I news ನೊಂದಿಗೆ ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಮೂವತ್ತನೇ ತಾರೀಕಿಗೆ ಮಾವುತ ರಿಲೀಸ್ ಮಾಡ್ತಾ ಇದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್? ಈಗಿರೋ ಒಂದು ಟ್ರೆಂಡಿಂಗ್ ಅಲ್ಲಿ ಒಬ್ಬ ಹೊಸ ಹೀರೋನ ಹಾಕೊಂಡ್ರೆ ಸಿನಿಮಾ ಓಡ್ತದ ಅಥವಾ ಜನ ಸಕ್ಸಸ್ಫುಲ್ ಆಗಿ ಜನ ಸ್ವೀಕರಿಸ್ತಾರ ಈ ಸಿನಿಮಾನ?
ಸರ್ ಆಕ್ಚುಲಿ ಏನ್ ಗೊತ್ತಾ ಸರ್, ಈಗ ಸ್ಟಾರ್ ಇದ್ದು ಸ್ಟಾರ್ ಇದ್ ಮಾತ್ರಕ್ಕೆ ಸಿನಿಮಾ ಸಕ್ಸಸ್ ಆಗ್ಬಿಡುತ್ತೆ ಅನ್ನೋದೆಲ್ಲ ಒಂದು ಬರ ಸು ಫ್ರಮ್ ಸೋ ಅಂತ ಒಂದು ಮೂವಿ ಬಂತು. ಅಲ್ಲಿ ಯಾವ ಸ್ಟಾರ್ ಇಲ್ಲ ಸರ್, ಅಲ್ಲಿ ಯಾವ ಸ್ಟಾರು ಇಲ್ಲ, ಬಟ್ ಒಂದು ಒಳ್ಳೆ ಕಂಟೆಂಟ್ ಇದೆ. ಆ ಕಂಟೆಂಟ್ ಜನಗಳನ್ನ ಕರೆಸ್ತು ಆ ಸಿನಿಮಾನ ವಿನ್ ಮಾಡ್ತು. ಹಾಗೆ ನಮ್ಮ ಮಾವುತದಲ್ಲೂ ಅಷ್ಟೇ ಸರ್, ಮಾವುತದಲ್ಲೂ ಅಷ್ಟೇ ಜನಗಳಿಗೆ ಇಷ್ಟ ಇಷ್ಟಪಡುವಂತ ಒಳ್ಳೆ ಕಂಟೆಂಟ್ ಇಟ್ಕೊಂಡೆ ನಾ ಸಿನಿಮಾ ಮಾಡಿದ್ದೆ. ಆಕ್ಚುಲಿ ಏನ್ ಗೊತ್ತಾ ಸರ್, ಈಗ ಮಾವುತ ಹ್ಮ್ ಹೆಸರೇ ಹೇಳೋ ತರ ಹಿಂಗೆ ಒಂದು ಆನೆ ಹಾಗೂ ಮಾವುತನ ಸಂಬಂಧ ಸಂಬಂಧ ಒಂದು ಬಾಂಧವ್ಯನ ಹೇಳುವ ಹನ್ನೆರಡು ವರ್ಷಗಳು ಸರ್. ತಾಯಿ ಚಾಮುಂಡೇಶ್ವರಿಯನ್ನ ಅಂಬಾರಿ ಮೇಲೆ ಒತ್ತು ಮೆರೆಸಿ ಮರೆಯಾದ ನಮ್ಮ ಅರ್ಜುನ ಅರ್ಜುನ ಸತ್ತಾಗ ಸರ್ ಆ ಮಾವುತ ಎಷ್ಟು ಗೋಳಾಡ್ತಿದ್ದ ಅಂತಂದ್ರೆ ನಿಜವಾಗ್ಲೂ ಹೇಳ್ತಿದ್ದಾರೆ. ಈಗ ನಮ್ಮ ಮನೆಗಳಲ್ಲಿ ಯಾರು ಒಬ್ರು ನಮ್ಮ ತುಂಬಾ ಆತ್ಮೀಯರು, ತಂದೆಯಾಗಿರ್ಬೋದು, ತಾಯಿಯಾಗಿರ್ಬೋದು, ಯಾರು ಯಾರು ತೀರೋದಾಗ ಎಷ್ಟು ದುಃಖ ಆಗುತ್ತೋ ಅಷ್ಟು ದುಃಖನ ವ್ಯಕ್ತಪಡಿಸಿದಂಗೆ. ಬಟ್ ಅವ್ರು ನೋಡಿ ಎಷ್ಟು ಜನ ಕಣ್ಣೀರು ಹಾಕಿದ್ದಾರೆ ಸರ್. ಆ ಒಂದು ಬಾಂಧವ್ಯ, ಆ ಬಾಂಧವ್ಯನ ಅದ್ ನೋಡ್ತಿದ್ದಾಗೆ ನಮ್ಗೆ ಒಂಥರ ಈಗ ಮಾವುತ ಆ ಈ ಮಾವುತ ಅದ್ ಹಿಡ್ಕೊಂಡು ಈ ಈ ಮಾವುತನ ಕತೆ ಮಾಡಿದ್ರೆ ಯಾವ ತರ ಇರುತ್ತೆ ಹಿಂಗೆ ಆನೆ ಮತ್ತೆ ಆ ಮಾವುತನ ಬಾಂಧವ್ಯ ಇರೋ ಕತೆ ಮಾಡಿದ್ರೆ ಯಾವ ರೀತಿ ಇರುತ್ತೆ ಆ ತರ ಅನ್ಕೊಂಡು ಶುರುವಾದದ್ದೇ ಈ ಮಾವುತ ಚಿತ್ರ ಸರ್.
ಅರ್ಜುನನ ಕೆಲವೊಂದು ಒಳ್ಳೆ ಗುಣಗಳು ಮತ್ತೆ ಅರ್ಜುನ ಹನ್ನೆರಡು ವರ್ಷಗಳಿಂದ ಅಂಬಾರಿ ಹೊತ್ತಿದ್ದಂತ ವಿಡಿಯೋಸ್ಗಳು, ಇದನ್ನೆಲ್ಲ ಜನಗಳಿಗೆ ಏನಾದ್ರು ಸಿನಿಮಾದಲ್ಲಿ ತೋರಿಸಿದ್ರ ನೀವು?
ಇಲ್ಲ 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 ಸರ್, ಇಲ್ಲ. ಇಲ್ಲಿ ಅರ್ಜುನನ ಕಥೆನೇ ಬರಲ್ಲ ಸರ್. ಹಿಂಗೆ ಇಲ್ಲಿ ಅರ್ಜುನನ ಒಂದು ಸವಿ ನೆನಪು ಬರುತ್ತೆ ಅಷ್ಟೇ, ನೆನಪಿಗೋಸ್ಕರ ಅದನ್ನ ಮಾಡಿದೀವಿ ಅಷ್ಟೇ. ಬಟ್ ಇಲ್ಲಿ ಅರ್ಜುನ್ ಕಥೆನೇ ಬರಲ್ಲ ಸರ್. ಇಲ್ಲಿ ಅರ್ಜುನಿಗೆ ಒಂದು ಈ ಸಿನಿಮಾನ ಒಂದು ಟ್ರಿಬ್ಯೂಟ್ ಮಾಡ್ತಾ ಇರೋದಷ್ಟೇ ನಾವು ಸರ್.
ಪ್ರೊಡ್ಯೂಸರ್ ಹೀರೋ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್ ಇದಕ್ಕೆ ಪ್ರೊಡ್ಯೂಸರ್ ಬಂದು ಲಕ್ಷ್ಮೀಪತಿ ಬಾಲಾಜಿ ಅಂತ ಸರ್. ಹಾಗೆ ಸಹ ನಿರ್ಮಾಪಕರು ಬಂತು ಚಲುರಾಜ್ ಅವರು, ಹಾಗೆ ನಮ್ಮ ಕೆ ಆರ್ ನಗರದವರೇ ಮತ್ತೊಬ್ಬರಂತ ಅವರು ಮುರಳೀಧರ ತಿಪ್ಪೂರ್ ಅನ್ನೋರು ಸರ್. ಅವರು ಅವರು ಕೂಡ ಈ ಕತೆ ಕೇಳಿದ್ಮೇಲೆ ತುಂಬಾ ಖುಷಿ ಆದ್ರು ಸರ್. ಖುಷಿಯಾಗಿ ಇಲ್ಲ ಈ ಮೂವಿ ಚೆನ್ನಾಗಿ ಮಾಡೋಣ, ಯಾಕೆ ನಾವು ಅರ್ಜುನನ ಒಂದು ಅರ್ಜುನಗೋಸ್ಕರ ಒಂದು ಟ್ರಿಬ್ಯೂಟ್ ಮಾಡ್ತಿದೀವಿ ಅಂತ ಅಂದ್ಮೇಲೆ ಹಿಂಗೆ ಒಂದು ಅಷ್ಟೇ ಚೆನ್ನಾಗಿ ಮಾಡೋಣ, ಒಂದು ಸಿನಿಮಾ ಚೆನ್ನಾಗಿ ಮಾಡೋಣ, ಎಲ್ಲೂ ಕೂಡ ಕಾಂಪ್ರಮೈಸ್ ಆಗದಂಗೆ ಮಾಡೋಣ ಅಂತ ಅಂದ್ಬಿಟ್ಟು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್ ನಮ್ಗೆ ಇವರೆಲ್ಲ.
ಸರ್ ಸಿನಿಮಾ ಕಂಟೆಂಟ್ ಮೇನು ಜನಗಳಿಗೆ ಏನ್ ಮೆಸೇಜ್ ಇದೆ ಸರ್ ಇದರಲ್ಲಿ?
ಹ್ಮ್ Good question sir. ಇದರಲ್ಲಿ ಸರ್, ಈ ಮೂವಿಲಿ ಜನಗಳು ಏನು ಬಂದು ನಮ್ಮ ಸಿನಿಮಾನ ನೋಡ್ಬೇಕು ಅಂತ ಅಂದ್ರೆ, ಇಲ್ಲಿ ಅರ್ಜುನ ಮತ್ತೆ ನಮ್ಮ ಮಾವುತರ ಒಂದು ಬಾಂಧವ್ಯನ ಇಲ್ಲಿ ತೋರಿಸಿದೀವಿ ಸರ್. ಹಾಗೆ ಕಾಡಿದ್ರೆ ಹಸಿರು, ಹಸಿರಿದ್ರೆ ಉಸಿರು, ಉಸಿರಿದ್ರೆ ಜೀವನ. ಕಾಡನ್ನ ಉಳಿಸಿ ಕಾಡನ್ನ ಬೆಳೆಸಿ ಅನ್ನೋ ಸಂದೇಶನ ಈ ಚಿತ್ರದಲ್ಲಿ ತೋರಿಸಿದೀವಿ ಸರ್. ಅಂದಾಗೆ ಈ ಕಾಡಲ್ಲಿ ಒಂದು ಬುಡಕಟ್ಟು ಜನಾಂಗ ಇದೆ ಜನಾಂಗ ಇದೆ. ಆ ಜನಾಂಗದವರ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ತೋರಿಸಿದೀವಿ. ಹಾಗೆ ಆ ಜನಗಳಿಗೂ ಮತ್ತು ಕಾಡಿಗೂ ಇರೋ ಸಂಬಂಧ ಹೇಗಿದೆ, ಆ ಕಾಡುಗಳಿಂದ ಅವರು ತಮ್ಮ ಕಾಡನ್ನ ಹೇಗೆ ರಕ್ಷಣೆ ಮಾಡ್ಕೋತಾರೆ, ಹಾಗೆ ಈ ಮಾವುತ ಮತ್ತೆ ಆನೆ ಈ ಕಾಡನ್ನ ರಕ್ಷಣೆ ಮಾಡುವಂತ ಕಾರ್ಯದಲ್ಲಿ ಅವ್ರ ಪಾತ್ರ ಏನು ಅನ್ನೋದನ್ನ ತೋರಿಸಿದೀವಿ ಸರ್. ಆದಷ್ಟು ನಮ್ಮ ಕಾಡನ್ನ ಉಳಿಸಿ ಅನ್ನೋ ಒಂದು ಸಂದೇಶ ಇಟ್ಕೊಂಡು ಈ ಚಿತ್ರ ಮಾಡಿದೀವಿ ಸರ್. ಹಿಂಗೆ
ಪ್ರಮುಖವಾಗಿ ಮಾವುತ ಸಿನಿಮಾದಲ್ಲಿ ಒಂದು ಆನೆಯನ್ನ ತಗೊಂಡಿದ್ರ, ಅದು ಎಲ್ಲಿಂದ ಆನೆ ತಗೊಂಡಿದ್ರಿ, ಯಾವ್ಯಾವ ಭಾಗದಲ್ಲಿ ಶೂಟಿಂಗ್ ಮಾಡಿದಿರಾ, ಅಲ್ಲಾದ ಅನುಭವ ಏನ್ ಸರ್ ನಿಮ್ಗೆ?
ಆಕ್ಚುಲಿ ಸರ್, ನಾವಿಲ್ಲಿ ಈ ಮಾವುತ ಅಂತ ಟೈಟ್ ಇಟ್ಟಾಗ್ಲೇ ಆ ಮಾವುತನ ಒಂದು ಆನೆ ಬೇಕು ಸರ್. ಈ ಆನೆ ಹುಡುಕ್ಬೇಕಂತ ಹೋದಾಗ ನಮ್ಮ ಕರ್ನಾಟಕದಲ್ಲಿ ಆನೆ ಕೊಡಲ್ಲ ಅಂತ ಹೇಳಿದ್ರು. ನಿಮ್ಗೆ ಆನೆ ಕೊಡಲ್ಲ ಅಂತ ಹೇಳಿದಾಗ ಆ ಕೇರಳಕ್ಕೆ ಹೋದ್ವಿ. ಕೇರಳದಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿ ಆನೆ ಸಾಕೋದಕ್ಕೆ ಪರ್ಮಿಷನ್ ಕೊಡ್ತಾರೆ. ಹಾಗಾಗಿ ಕೇರಳದೆಲ್ಲ ಹೋಗಿ ಒಂದಷ್ಟು ಆನೆಗಳು ನೋಡಿದ್ವಿ ಸರ್. ಹಾಗೆ ಅಲ್ಲಿ ಆನೆ ನೋಡಿದ್ವಿ, ಬಟ್ ಏನಪ್ಪಾ ಅಂದ್ರೆ ಅಲ್ಲಿ ಕಾಡುಗಳಿಲ್ಲ ಸರ್. ನೀವು ಔಟ್ಲುಕ್ಕು ಕಾಡ್ ತರ ಕಾಣಿಸುತ್ತೆ, ಎಲ್ಲ ರಬ್ಬರ್ ಮರಗಳು ರಬ್ಬರ್ ಮರಗಳು. ಹಾಗಾಗಿ ಸ್ವಲ್ಪ ಕಾಡನ್ನ ಹುಡುಕ್ತಾ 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 ಆದ್ಮೇಲೆ ಮತ್ತೆ ಬಂದ್ವಿ ಇಲ್ಲಿಗೆ. ಇಲ್ಲೊಬ್ರು ಒಂದು ಮಾಹಿತಿ ಕೊಟ್ರು, ಶಿವಮೊಗ್ಗ ರಾಮಣ್ಣ ಅಂತ ಅಂದ್ಬಿಟ್ಟು. ಇಲ್ಲ, ಶಿವಮೊಗ್ಗದ ಸಕ್ಕರೆ ಬೈಲಲ್ಲಿ ಅಲ್ಲಿ ಆನೆನ ಶೂಟಿಂಗ್ಗೆ ಪರ್ಮಿಷನ್ ಕೊಡ್ತಾರಂತೆ ಅಂತ ಹೇಳಿ. ಹ್ಮ್ ಆ ತರ ಅನ್ಕೊಂಡು ನಾವು ಶಿವಮೊಗ್ಗದಲ್ಲಿ ವಿಚಾರಿಸಿದ್ವಿ. ಹೌದು ಹೌದು, ನಮ್ಮ ಇಲ್ಲಿ ಸಾಗರ್ ಅಂತ ಆನೆ ಇದೆ, ಹಿಂಗೆ ತುಂಬಾ ಫ್ರೆಂಡ್ಲಿ ಆಗಿದೆ. ಆಕ್ಚುಲಿ ಸಿನಿಮಾದಲ್ಲೆಲ್ಲ ಆಕ್ಟ್ ಮಾಡಿದೆ ಇದು, ಈ ಸೈ ಈ ಆನೆ ಬಳಸ್ಕೊಳ್ಳಿ ನೀವು, ಚೆನ್ನಾಗಿ ಮಾಡ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಹಿಂಗೆ. ಕೊನೆಗೆ ಅವ್ರ ಮುಖಾಂತರ ಈಶ್ವರ್ ಖಂಡ್ರೆ ಅವರೆಲ್ಲ ಮೀಟ್ ಮಾಡಿ ಅವ್ರಿಗೆ ಅಪ್ರೋಚ್ ಮಾಡಿ ಒಪ್ಸಿ ಅನಂತರ ಸಕ್ಕರೆ ಬೈಲು ಕಾಡಲ್ಲೇ ಈ ಚಿತ್ರದ ಶೂಟಿಂಗ್ ಮಾಡಿದ್ರು ಸರ್. ಬಟ್ ಶೂಟಿಂಗ್ ಮಾಡುವಾಗ್ಲೂ ಅಷ್ಟೇ ಸರ್, ಅರ್ಜುನ ನಿಜವಾಗ್ಲು ಅದು ಅರ್ಜುನ ಪಾತ್ರಧಾರಿಯಾದ ಸಾಗರ್ ಇದಾನಲ್ಲ ಸರ್, ತುಂಬಾ ಫ್ರೆಂಡ್ಲಿ ಸರ್. ಇದು ಬೇರೆ ಆನೆಗಳಿಗೆಲ್ಲ ಹೋಲಿಸ್ಕೊಂಡ್ರೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ ಸರ್ ಆಕ್ಟ್ ಮಾಡಕ್ಕೆ. ಅದ್ರಲ್ಲಿ ಕೆಲಸ ಮಾಡಕ್ಕೆ ತುಂಬಾ ಖುಷಿ ಆಗುತ್ತೆ. ಈಗ ನಾವೇನಪ್ಪ ನಮ್ ನಮ್ ಸೀನ್ ಈ ತರ ಬೇಕು ಅಂತಂದಾಗ ಮಾವುತಿಗೆ ಹೇಳ್ಬಿಡ್ತೀವಿ ಹಿಂಗೆ. ಮಾವುತ ಮತ್ತೆ ಕಾವ ಕಾವಡಿ ಅಂತ ಇರ್ತಾರೆ ಹಿಂಗೆ. ಅವ್ರಿಗೆ ಹೇಳ್ದಾಗ ಅವರು ಆನೆ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತಾರೆ ಹಿಂಗೆ, ಈ ಈ ತರ ಈ ತರ ಅವ್ರು ಒಂದು ಸನ್ನೆ ಮಾಡ್ತಾರೆ ಹಿಂಗೆ. ಕರೆಕ್ಟ್ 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 ಟೇಕ್ ಮಾಡೋಣ ಸರ್ ಅವನು. ಅಷ್ಟು ಖುಷಿ ಆಗುತ್ತೆ ನಿಜವಾಗ್ಲೂ ಮಾತ್ರ. ಅದ್ ಆಕ್ಚುಲಿ ಆನೆ ಹತ್ರ ಹೋಗೋದಕ್ಕೆ ಭಯ ಪಡ್ತಿದ್ದ ನಾವು, ಕೊನೆಗೆ ಅವ್ರು ಬಿಟ್ಟಿರಕ್ ಆಗದಿರಷ್ಟು ಒಂಥರ ಅಷ್ಟು ಹಚ್ಕೊಂಡ್ಬಿಟ್ವಿ ಸಾಗರ್ನ.
ಒಟ್ಟಾರೆ ಸರ್, ಸಿನಿಮಾ ಪ್ರೇಕ್ಷಕರಿಗೆ, ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ ಸರ್? ಸಿನಿಮಾ ರಿಲೀಸ್ ನಂತರ ಜನಗಳಿಗೆ ಏನ್ ಮೆಸೇಜ್ ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ದಯವಿಟ್ಟು ಪ್ರತಿಯೊಬ್ಬ ಪ್ರೇಕ್ಷಕರು ಕೂಡ ಹಿಂಗೆ ಮಾವುತ ಸಿನಿಮಾ ನೋಡಿ, ಸಿನಿಮಾ ನೋಡಿ ನಮ್ಮ ಕನ್ನಡ ಚಿತ್ರಗಳನ್ನ ಬೆಳೆಸಿ. ಹಾಗೆ ಮಾವುತದಲ್ಲಿ ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದೀವಿ, ಕಾಡನ್ನ ಉಳಿಸಿ ಕಾಡನ್ನ ಬೆಳೆಸಿ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ಕಾಡಿದ್ರೇನೆ ಈಗೆಲ್ಲ ಕಾಡು ಕಡ್ದು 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 ಆಕ್ಸಿಜನ್ ಕಡಿಮೆ ಆಗಿ ಎಲ್ಲ ಆ ರೋಗ ಈ ರೋಗ ಅಂತೆಲ್ಲ ಒಂದ್ ಸಾಯ್ತಿದಾರೆ. ಈಗ ಈ ಚಿತ್ರದಲ್ಲಿ ಕಾಡಿನ ಬಗ್ಗೆ ಒಂದೊಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ, ಕಾಡನ್ನ ಉಳಿಸಿ ಬೆಳೆಸಿ ಅನ್ನೋದ್ರ ಬಗ್ಗೆ. ದಯವಿಟ್ಟು ಈ ಸಿನಿಮಾನ ನೋಡಿ, ಇದರಲ್ಲಿ ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದೀವಿ, ಹಿಂಗೆ ತುಂಬಾ ಇಷ್ಟ ಆಗುತ್ತೆ ಮೂವಿ. ದಯವಿಟ್ಟು ಜನವರಿ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ಆ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾನ ನೋಡಿ ನಮ್ಮ ಮಾವುತನ್ನ ಅರಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ.
ಪಾತ್ರಧಾರಿಗಳು ಮತ್ತೆ ಮೇನ್ ಆಕ್ಟರ್ಗಳು, ಸಬ್ ಆಕ್ಟರ್ಗಳು ಯಾರಿದ್ದಾರೆ ಸರ್ ತಾರಾಗಣದಲ್ಲಿ?
ಆಕ್ಚುಲಿ ನಮ್ಮ ಸಿನಿಮಾದಲ್ಲಿ ಸರ್ ಮಾವುತನ ಪಾತ್ರಧಾರಿಯಾಗಿ ನಮ್ಮ ಲಕ್ಷ್ಮೀಪತಿ ಬಾಲಾಜಿ ಇದ್ದಾರೆ. ಅವರು ಈ ಹಿಂದೆ ಬರೀ ಟೆನ್ ಪರ್ಸೆಂಟ್ ಬಡ್ಡಿ ಅನ್ನೋ ಒಂದು ಸಿನಿಮಾ ಮಾಡಿದ್ರು ಸರ್. ಅನಂತರ ನಾಯಕಿಯಾಗಿ ಮಹಾಲಕ್ಷ್ಮಿ ಅಂತ ಬಂದಿದ್ದಾರೆ ಸರ್. ಅವರು ಸುಮಾರು ಸಿನಿಮಾಗಳನ್ನ ಮಾಡಿದ್ದಾರೆ ಸರ್, ಕನ್ನಡ, ತಮಿಳು, ತೆಲುಗು ಎಲ್ಲ ಮಾಡಿದ್ದಾರೆ ಅವರು. ಅನಂತರ ಚಾಮರಾಜನಗರದ ದಿವ್ಯ ಸರ್ ಮಾಡಿದ್ದಾರೆ. ಅವರಿಗೆ ಒಂದು ರಂಗಾಯಣದ ಒಂದು ಟಚ್ ಇದೆ, ಅವರು ಒಳ್ಳೆ ಆರ್ಟಿಸ್ಟ್, ಅವರು ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ನಮ್ಗೆ ಬ್ಯಾಕ್ ಸಪೋರ್ಟ್ ಆಗಿ ಸರ್ ನಮ್ಗೆ ಥ್ರಿಲ್ಲರ್ ಮಂಜು ಸರ್ ಅವ್ರು ಮಾಡಿದ್ದಾರೆ ಸರ್. ಅವರು ಕೂಡ ಇದರಲ್ಲಿ ಒಂದು ಪ್ರಮುಖವಾದ ಪಾತ್ರ ಮಾಡಿದ್ದಾರೆ ಸರ್. ಈಕ್ವಲ್ ಟು ಹೀರೋ ಅಂತ ಅನ್ಬೋದು ಸರ್, ಅಂತ ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ. ಹಾಗೆ ನಮ್ಮ ಚಿತ್ರದಲ್ಲಿ ಒಂದು ನಾಲ್ಕು ಫೈಟ್ಸ್ ಇದೆ ಸರ್. ಆ ನಾಲ್ಕು ಫೈಟ್ಸ್ ಗಳ ಸಂಯೋಜನೆ ಮಾಡಿರೋದೆಲ್ಲ ಮಂಜು ಮಾಸ್ಟ್ರೇ. ಒಂದಕ್ಕಿಂತ ಒಂದು ಫೈಟು ಸಕ್ಕತ್ತಾಗಿ ಮಾಡಿಸಿದ್ದಾರೆ ಸರ್. ಹಾಗೆ ಇದರಲ್ಲಿ ಒಂದ್ ಎರಡು ಫೈಟು ಆನೇಕಲ್ ಫೈಟ್ ಮಾಡಿಸಿದ್ದಾರೆ. ನಿಜವಾಗ್ಲೂ ಅದಂತೂ ಸ ಒಂದು ಮರೆಯಕ್ ಆಗಲ್ಲ ಸರ್, ಇದು ಅಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಸರ್. ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಆನೆ ಯಾವ ತರ ಫೈಟ್ ಮಾಡಿದೆ ಅಂತ ಅಂದ್ಬಿಟ್ಟು.
ಸರ್, ಹೀರೋಗೆ ಇದು ಮೊದಲನೇ ಸಿನಿಮಾ. ಸಿನಿಮಾದಲ್ಲಿ ಕೋಆಪರೇಷನ್ ಸಿಗ್ತಾ ಅವ್ರ ಕಡೆಯಿಂದ ನಿಮ್ಗೆ?
ಖಂಡಿತ ಖಂಡಿತ ಸರ್. ಯಾಕೆಂದ್ರೆ ಈಗ ಮಾವುತ ಅಂತ ಕಣ ಹಿಂಗೆ ಮಾವುತ ಹೇಗಿರ್ತಾನೆ, ಅವನ ಮ್ಯಾನರಿಸಮ್ ಏನು ಅಲ್ವಾ, ಅದ್ರ ಬಗ್ಗೆ ಒಂದು ಸ್ಟಡಿ ಮಾಡ್ಲೇಬೇಕು ಸರ್. ಹಾಗೆ ಅವರು ತಮ್ಮ ಬಿಡುವಿನ ವೇಳೆಯೆಲ್ಲ ಹಿಂಗೆ ಸಕ್ಕರೆ ಬಯಲು ಹೋಗಿ ಸಕ್ಕರೆ ಬಯಲು ಹೋಗಿ ಆನೆ ಹತ್ರ ಮಾವುತದ ಹತ್ರ ಒಂದಷ್ಟು ಅದ್ರ ಬಗ್ಗೆ ಒಂದು ಮಾಹಿತಿಗಳು ತಿಳ್ಕೊಂಡು, ಆನೆಯ ಒಂದು ಸೈನ್ ಲ್ಯಾಂಗ್ವೇಜ್ ಇದೆಯಲ್ಲ ಅದೆಲ್ಲ ತಿಳ್ಕೊಂಡು ಒಂದು ಆನೆ ಜೊತೆಗೆ ಒಂದು ಒಡನಾಟಗಳನ್ನ ಇಟ್ಕೊಂಡು ಅನಂತರ ಶೂಟಿಂಗ್ ಹೋಗಿರೋ ಸರ್ ನಾವು. ಅಷ್ಟು ಡಿಕ ಅಷ್ಟು ಡೆಡಿಕೇಶನ್ ಹಾಕಿದ್ದಾರೆ ಸರ್ ಅದು.
ಸರ್, ಇವಾಗಿರೋ ಟ್ರೆಂಡ್ ಅಲ್ಲಿ ಯುವಕರಿಗಾಗಿರ್ಬೋದು ಅಥವಾ ಕೆಲವ್ರಿಗೆ ಮೊಬೈಲ್ ಅಲ್ಲೇ ಫುಲ್ ಮುಳುಗೋಗ್ಬಿಟ್ಟಿದ್ದಾರೆ. ಸೆಕೆಂಡ್ ಸೆಕೆಂಡ್ಗೂ ರೀಲ್ಸ್ಗಳು, ಇನ್ಸ್ಟಾಗ್ರಾಮ್ಗಳು, ಸೆಕೆಂಡ್ ಮೂವಿಂಗ್ ಮೂವಿಂಗ್ ಅಷ್ಟು ಫಾಸ್ಟ್ ಮೈಂಡ್ ಅಲ್ಲಿ ಕೆಲವೊಂದು ವಿಡಿಯೋಸ್ಗಳನ್ನ ನೋಡ್ತಾ ಇದ್ದಾರೆ. ಇಂಥ ಜನಗಳ ನಡುವೆ ನಿಮ್ಮ ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜನಗಳಿಗೆ ಈ ಸಿನಿಮಾ ಕಂಟೆಂಟ್ ರೀಚ್ ಆಗುತ್ತೆ ಅಂತೀರಾ ಅವ್ರಿಗೆ?
ಖಂಡಿತ ಸರ್. ಏನ್ ಗೊತ್ತಾ ಸರ್, ರೀಲ್ಸು ಇನ್ಸ್ಟಾಗ್ರಾಮ್ದಲ್ಲಿ ಇನ್ಸ್ಟಾಗ್ರಾಮು ರೀಲ್ಸು ಎಲ್ಲ ಒಂಥರ ಊಟದ ಉಪ್ಪಿನಕಾಯಿ ಇದ್ದಂಗೆ ಸರ್. ಸಿನಿಮಾ ಅಂದ್ರೆ ಊಟ, ಅದು ಉಪ್ಪಿನಕಾಯಿ ಅಷ್ಟೇ. ಅಲ್ಲಿ ನೋಡಿ ಯಾವ್ದಾರ ಕಂಟೆಂಟ್ ಮತ್ತೆ ಅದೇ ಕಂಟೆಂಟ್ ಬಂದಾಗ ನಾಗೆ ಇಷ್ಟ ಆಗಿಲ್ಲ ಅಂದ್ರೆ ಎಳಿತಾ ಇರ್ತಾರೆ, ಮೇಲೆ ಕೇಳ್ತಾರೆ. ಹಿಂಗೆ ಆ ಸಿನಿಮಾ ಥಿಯೇಟರ್ ಬಂದಾಗ ಎರಡು ಅವರ್ ಸಿನಿಮಾ ನೋಡ್ತಾರೆ ಸರ್. ಅವು ನೂರಾರು ಚಿಂತೆಗಳಿದ್ರು ಕೂಡ ಹಿಂಗೆ ಒಂದ್ ಒಳ್ಳೆ ಕಂಟೆಂಟ್ ಇದ್ರೆ ಆ ಚಿಂತೆಗಳನ್ನ ಬದಿಗಿಟ್ಟು ಎರಡು ಅವರ್ ಸಿನಿಮಾ ನೋಡ್ತಾರೆ ಸರ್. ಅದೇ ಊಟ ಸರ್, ಅದೇ ಬೃಷ್ಟನ್ನ ಇದ್ದಂಗೆ. ಖಂಡಿತ ಖಂಡಿತ ನಮ್ಮ ಸಿನಿಮಾದಲ್ಲಿ ಅಂತ ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀವಿ ಸರ್. ಪ್ರತಿಯೊಬ್ಬರು ಕೂಡ ಇಷ್ಟ ಆಗೇ ಆಗುತ್ತೆ ಸರ್. ದಯವಿಟ್ಟು ಪ್ರತಿಯೊಬ್ಬ ಸ್ನೇಹಿತರಿಗೂ ನಾನು ಕೇಳ್ಕೊಳ್ಳೋದು ಅಷ್ಟೇ, ಜನವರಿ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಿರೋದ್ರಿಂದ ಈಗ ಸಿರಿ ಮ್ಯೂಸಿಕ್ ಅಲ್ಲಿ ನಮ್ಮ ಮಾವುತ ಸಿನಿಮಾದ ಬಗ್ಗೆ, ನಮ್ಮ ಮಾವುತ ಟೀಸರ್ ಆಗಿರ್ಬೋದು, ಈಗ ನೆಕ್ಸ್ಟ್ ಬಿಡೋ ಸಾಂಗ್ಸ್ ಗಳಾಗಿರ್ಬೋದು, ಅದೆಲ್ಲ ಬಿಡುಗಡೆ ಮಾಡ್ತೀವಿ. ದಯವಿಟ್ಟು ಇವು ನಮ್ಮ ಟೀಸರ್ ಆಗಿರ್ಬೋದು, ಸಿನಿಮಾ ಸಾಂಗ್ಸ್ ಗಳಾಗಿರ್ಬೋದು, ಅದೆಲ್ಲ ನೋಡೋದ್ರ ಮೂಲಕ, ಹಾಗೆ ಅದನ್ನ ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡೋದ್ರ ಮೂಲಕ, ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡೋದ್ರ ಮೂಲಕ ದಯವಿಟ್ಟು ನೀವೆಲ್ಲರೂ ಪ್ರತಿಯೊಬ್ಬರು ಕೂಡ ನಿಮ್ಮ ಸಿನಿಮಾಗೆ ಒಂದು ಸಪೋರ್ಟ್ ಮಾಡಿ. ಸಿನಿಮಾ ರಿಲೀಸ್ ಆದಾಗ ಥಿಯೇಟರ್ ಬಂದು ದಯವಿಟ್ಟು ಪ್ರತಿಯೊಬ್ಬರು ಕೂಡ ಸಿನಿಮಾವನ್ನ ನೋಡೋದ್ರ ಮೂಲಕ ನಮ್ಮ ಮಾವುತರನ್ನ ಗೆಲ್ಲಿಸಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
ಟೆಕ್ನಿಷಿಯನ್ಗಳು ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಮ್ಮ ಸಿನಿಮಾದಲ್ಲಿ ನಾಲ್ಕು ಸಾಂಗ್ಸ್ ಇದೆ ಸರ್. ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಬಂದು ವಿನು ಮನಸನ್ನವರು. ಈ ನಾಲ್ಕು ಹಾಡುಗಳ ಸಂಯೋಜನೆ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಒಂದಕ್ಕಿಂತ ಒಂದು ಸಾಂಗು ತುಂಬಾ ಡಿಫ್ರೆಂಟ್ ಆಗಿದೆ. ಅದರಲ್ಲಿ ನಮ್ಮ ಅರ್ಜುನನಿಗೆ ಒಂದು ಟ್ರಿಬ್ಯೂಟ್ ಮಾಡ್ತಾ ಸರ್, ಹಿಂಗೆ ಅಲ್ಲಿ ಒಂದು ಅರ್ಜುನನ ಬರ್ತ್ಡೇ ಸಾಂಗ್ ಮಾಡಿದ್ದೀವಿ. ಆ ಸಾಂಗ್ ಅಂತೂ ಅಲ್ಟಿಮೇಟ್ ಆಗಿದೆ ಸರ್. ಈಗ ನೆಕ್ಸ್ಟ್ ಈಗ ಮೊದಲನೇ ಸಾಂಗ್ ಅದನ್ನೇ ಬಿಡ್ತಾ ಇದೀವಿ, ಅರ್ಜುನ ಸಾಂಗ್. ಪ್ರತಿಯೊಂದು ಸಾಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಆದ್ರೆ ಅದ್ರೆಲ್ಲ ಸಾಹಿತ್ಯನೂ ಕೂಡ ನಾನೇ ಬರ್ತಿದ್ದೀನಿ ಸರ್. ಈ ಸಿನಿಮಾದಲ್ಲಿ ಸಂಕಲನಕಾರರಾಗಿ ವೆಂಕಿ ಯು ಡಿ ವಿ ಅವರು ನಮ್ಮ ಸಿನಿಮಾ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ ಸರ್. ಹಾಗೆ ಡಿ ಐ ಕಮಲ್ ಗೋಯಲ್ ಅಂತ ಅಂದ್ಬಿಟ್ಟು, ಹಾಗೆ ರವಿ ವರ್ಮ ಅವರು ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅದ್ಭುತವಾಗಿ ಮಾಡಿದ್ದಾರೆ ಸರ್. ಯಾಕೆಂದ್ರೆ ಒಂದು ಸಿನಿಮಾಗೆ ಜೀವಾಳನೆ ಬ್ಯಾಕ್ ಗ್ರೌಂಡ್ ಸ್ಕೋರ್, ನಿಜವಾಗ್ಲೂ ಸಖತ್ತಾಗಿ ಮಾಡಿದ್ದಾರೆ ನಿಮ್ಗೆ. ಹಾಗೆ ಪ್ರತಿಯೊಬ್ಬರು ಕೂಡ ಸರ್, ಪ್ರತಿಯೊಬ್ಬ ಟೆಕ್ನಿಷಿಯನ್ ಕೂಡ ನಮ್ಮ ನಮ್ಮ ಸಿನಿಮಾಗೋಸ್ಕರ ತುಂಬಾ ಶ್ರಮ ವಹಿಸಿದ್ದಾರೆ ಸರ್. ಹಾಗೆ ಪ್ರತಿಯೊಬ್ಬ ಆರ್ಟಿಸ್ಟ್ ಕೂಡ ಅಷ್ಟೇ, ಆರ್ಟಿಸ್ಟು ಇವರು ಸೀನಿಯರ್ ಆರ್ಟಿಸ್ಟ್ ಆಗಿರ್ಬೋದು, ನಮ್ಮ ಪದ್ಮವಸಂತಿ ಮೇಡಮ್ ಆಗಿರ್ಬೋದು, ಲಕ್ಷ್ಮೀ ಭಟ್ ಆಗಿರ್ಬೋದು, ನಮ್ಮ ಸಿನಿಮಾದ ಒಬ್ಬರು ಖಳನಾಯಕ ಕೈಲಾಶ್ ಕುಟ್ಟಪ್ಪ ಅವರು, ನಂಜು ಸಿದ್ದಪ್ಪ ಅವರಾಗಿರ್ಬೋದು, ಪ್ರತಿಯೊಬ್ಬ ಆರ್ಟಿಸ್ಟ್ ಕೂಡ ಸರ್ ಹಿಂಗೆ ಶ್ರಮ ವಹಿಸಿದ್ದಾರೆ ಸರ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಲಕ್ಷ್ಮೀಪತಿ ಬಾಲಾಜಿ ಅವ್ರದ್ದಂತ ಅವರಂತೂ ತುಂಬಾ ಡೆಡಿಕೇಶನ್ ಮಾಡಿದ್ದಾರೆ ಸರ್, ಹಾಕಿದ್ದಾರೆ ಸರ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೂವಿ. ಚೆನ್ನಾಗಿ ಮೂಡ್ ಮೂಡ್ ಬರೋದಕ್ಕೆ ತುಂಬಾ ಕಾರಣಕರ್ತರಾಗಿದ್ದಾರೆ.
ಸಿನಿಮಾಕ್ಕೆ ಪ್ರಮುಖವಾಗಿ ಮಾವುತ್ ಅಂತಾನೆ ಏನಕ್ಕೆ ಇಟ್ರಿ ಸರ್ ಹೆಸರು?
ಸರ್, ಆಕ್ಚುಲಿ ಇದು ಮಾವುತ ಅನ್ನೋ ಟೈಟಲ್ ಬಂದು ಸರ್, ಮಾರ್ಲಮ್ಮಿ ಪಕ್ಷ ಡೈರೆಕ್ಟ್ರು ಶ್ರೀನಿವಾಸ್ ಅವ್ರದ್ದು ಸರ್. ಅದು ಆಕ್ಚುಲಿ ಅದು ಅವರು ಮಾವುತ ಅಂತ ಒಂದು ಟೈಟಲ್ ಇಟ್ಕೊಂಡು ಸಿನಿಮಾ ಮಾಡ್ಬೇಕಂತ ಅನ್ಕೊಂಡಿದ್ರು. ಬಟ್ ಅವರ ತಾಯಿಯ ಅನಾರೋಗ್ಯದ ಕಾರಣಕ್ಕಾಗಿ ಅವ್ರು ಮಾಡೋಕ್ಕಾಗಿಲ್ಲ. ಹಾಗಾಗಿ ಅದೇ ಟೈಟಲ್ನ ಅವರು ಒಂದು ಸ್ನೇಹಪೂರ್ವಕವಾಗಿ ನಮ್ಮ ಲಕ್ಷ್ಮೀಪತಿ ಬಾಲಾಜಿ ಅವ್ರಿಗೆ ಕೊಟ್ಟರು. ಆ ಟೈಟಲ್ನ ಇಟ್ಕೊಂಡು ಸರ್ ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಈ ಮಾವುತ ಮತ್ತು ಆನೆಯ ಒಂದು ಬಾಂಡಿಂಗ್ ಇಟ್ಕೊಂಡು, ಹಾಗೆ ಮಾವುತರನ್ನೆಲ್ಲ ಮೀಟ್ ಮಾಡಿ, ಆಮೇಲೆ ಆನೆ ಮತ್ತೆ ಅವ್ರಿಗೆ ಇವ್ರಿಗಿರೋ ಒಂದು ಬಾಂಡಿಂಗ್ ಯಾವ ರೀತಿ ಇರುತ್ತೆ ಅದೆಲ್ಲ ಒಂದಷ್ಟು ಸ್ಟಡಿ ಸ್ಟಡಿ ಮಾಡಿ ಅನಂತರ ಶುರು ಮಾಡಿದ್ದೆ ಈ ಮಾವುತ.
ಓಕೆ, ಇದಿಷ್ಟು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಾಳೆ ಮಾವುತ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಕರ್ನಾಟಕದಾದ್ಯಂತ ಈ ಸಿನಿಮಾವನ್ನು ನೋಡಿ ಯಶಸ್ವಿ ಪ್ರದರ್ಶನಗೊಳಿಸಿ ಅಂತ ನಿರ್ದೇಶಕ ರವಿಶಂಕರ್ ನಾಗ್ ಅವರ ಒಂದು ಕೋರಿಕೆ. ಆರ್ಜೆ ನ್ಯೂಸ್ ಜೊತೆ ಸಂಪಾದಕ ಬಸವರಾಜ್ ಎಸ್ ಪಿ ಸಾಲಿಗ್ರಾಮ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೇವಣ್ಣ ಬಸವರಾಜಪುರ. ನಮ್ಮ ಸ್ನೇಹಿತ ರವಿಶಂಕರ್ ನಗರವರ ಚೊಚ್ಚಲ ನಿರ್ದೇಶನದ ಚಿತ್ರ ಮಾವುತ ಚಿತ್ರವನ್ನು ನೋಡಿ ಹರಸಿ ಆಶೀರ್ವದಿಸಿ.
ನನ್ನ ಹೆಸರು ಹಿರಯ್ಯ, ಮಧುನಳ್ಳಿ, ಕ್ಯಾರವರ ಟೌನು. ನಮ್ಮ ಆಪ್ತ ಸ್ನೇಹಿತರಾದಂತ ನಮ್ಮ ಶಂಕರ್ನಾಗ್ ಅವರು ನಿರ್ದೇಶನ ಮಾಡಿ ಮಾವುತ ಪಿಕ್ಚರ್ ತೆಗೆಸಿದ್ದಾರೆ. ಅದು ಶತಮಾನೋತ್ಸವ ನಡೀಲಿ ಅಂತ ಹಾರೈಸ್ತಾ ಶುಭ ಕೊಡ್ತಾ ಇದ್ದೀವಿ.